ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರಪ್ಪ, ಏನಿಲ್ರಿ, ನಿಮಗೆ ಟಿಪ್ಸ್ ಹೇಳಿ ಹೇಳಿ ನನಗೂ ಬೇಸರ ಆಗೈತಿ. ನನ್ನ ಟಿಪ್ಸ್ ಕೇಳಲಿಲ್ಲ ನಮ್ಮ ದೋಸ್ತ ಒಬ್ಬ. ಅವ್ನ ಚಾನಲ್ ಮಾನಿಟೈಸೇಷನ್ ಮಾಡುವಾಗ ನನ್ನ ನಿಂತೇಲಿ ಬಾರು ಅಂತೇರ. ನಾವು ಈ ವಿಡಿಯೋ ನೋಡ್ತಿರ್ತಾನೆ ಗೊತ್ತೈತಿ ನನಗೆ. ಅವ ವಿಡಿಯೋ ನೋಡತ್ತಾನು, ಆದರೂ ಹೇಳತ್ತಾನು. ಅವಂಗೆ ಹೇಳಿನ್ಯ, ನಿಮಗೂ ಇದು ಅನ್ವಯಿಸ್ತೈತಿ ಅಂದ್ರೆ ನಿಮಗೂ ಇದು ನಿಮ್ಮ ಚಾನಲ್ಗೂ ಇದು ಇದು ರಿಶ ರಿಪ್ರೆಸೆಂಟ್ ಆಕೈತಿ. ಯಾಕಂದ್ರೆ ಮಾನಿಟೈಸೇಷನ್ ಮಾಡುವಾಗ ಭಾಳ ಕೆಟ್ಟ ಪ್ರಾಬ್ಲಮ್ಗಳು ಅದಾವೆ ರೀ. ಯಾಕಂದ್ರೆ ಅದ್ರ ನೀವು reuse content ನೋಡ್ಕೋಬೇಕು, copyright ನೋಡಬೇಕು, ಮತ್ತು ಅಂದ್ರೆ ಚಾನಲ್ ಅದ್ರ ಮ್ಯಾಗ ಏನೇನು ಎಫೆಕ್ಟ್ ಐತಿ ಅಂದ್ರೆ ಚಾನಲ್ ಮ್ಯಾಗ ಏನು ಕೆ ಒಟ್ಟು ಒಂದು ಕಾಪಿ ಕ್ಲೈಮ್ ಇಲ್ಲ, ಎಲ್ಲ ನೋಡ್ಕೋಬೇಕಾಗತಿ. ಮೇನ್ ಇಂಪಾರ್ಟೆಂಟ್ ಅನ್ನೋದನ್ನು ಅದ್ರಾಗ ರಿಯೂಸ್ ಕಂಟೆಂಟ್ಗಳು ಭಾಳ ನೋಡ್ಕೋಬೇಕಾಗತಿ. ಹಂಗೆ ಮಾನಿಟೈಸೇಷನ್ ಅಪ್ಲೈ ಮಾಡುವಾಗ ಅವ್ರ ಪಾಲಿಸಿಗಳು ಮಾತ್ರ ನೀವು ಪಾಲಿಸ್ಲಿಲ್ಲ ಅಂದ್ರೆ ಅದು ಮಾನಿಟೈಸೇಷನ್ ಆಗಕ್ಕೆ ಅವ್ರು ಅಪ್ಲೈ ಕೊಡೋದೇ ಇಲ್ಲ ನಿಮಗೆ. ಮತ್ತು ನೀವು ಅದನ್ನು ಅಪ್ಲೈ ಮಾಡ್ಬೇಕಾದ್ರೆ ಮತ್ತೊಮ್ಮೆ ಮೂವತ್ತು ದಿವ್ಸ ತಡಿಬೇಕು. ನಮಗೂ ಕೂಡ ಹಾಗೆಲ್ಲ ಆಗೈತಿ ಅಂತ ಅದೆಲ್ಲ ನಾವು ಒಂದು ತಿಂಗಳಾದ್ಮ್ಯಾಗ ಅದು ಮಾನಿಟೈಸೇಷನ್ ಅಪ್ಲೈ ಮಾಡಿದೆವು. ಅದು ಒಂದು ತಿಂಗಳ ತನಕ ಕಾಯ್ಬೇಕು. ಹಿಂಗೆ reuse content ಬರಲಿ, ಏನೋ ಒಂದು ಪ್ರಾಬ್ಲಮ್ ಬಂದರೂ ಒಂದು ತಿಂಗಳ ತನಕ ನೀವು ಕಾಯ್ಬೇಕಾಕತಿ. ಎರ್ಸಿಮಿಗೆ ಏನು ಯಾತ ಹಿಂಗೆ ಅನ್ಬ್ಯಾಡ್ರಿ. ಅದಕ್ಕೆ ಹೇಳೋದು, ನಮ್ಮಂಥವ್ರದ್ದು ಒಂದು ನೀಟ್ ಮಾನಿಟೈಸೇಷನ್ ಮಾಡಿದವ್ರು ಸಪೋರ್ಟ್ ತೊಗೊಂಡು ಮಾಡಿರಿ ಅಂತ. ಏನಾಗೈತೆ ಅನ್ನೋದನ್ನು ನಾವು ಹೇಳ್ತಿರ್ತೇವೆ ನಿಮಗೆ. ನಿಮಗೆ ಏನು ಹೇರು ಒಟ್ಟು ತಲೆಯಾಗ ಹೋಗೋದೇ ಇಲ್ಲ ನಿಮಗೆ. ಮಾನಿಟೈಸೇಷನ್ ಅಂದ್ರೆ ಏನಂತ ತಿಳ್ಕೊಂಬಿಟ್ಟಾರ ಅಂದ್ರೆ ಯೂಟ್ಯೂಬ್ ಚಾನಲ್ ಬೆಳೆಸೋದು, ಒಮ್ಮೆ ವಿಡಿಯೋ ಹಾಕಿರಿ ಮುಗೀತು, ಹಿಂಗೆ ನಮ್ಮ ಮೈಂಡ್ ತಿಳ್ಕೊಂಬಿಟ್ಟೈತಿ. ಅದಕ್ಕೋಸ್ಕರ ಹೇಳೋದು, ನೀವು ಮಾನಿಟೈಸೇಷನ್ ಅಪ್ಲೈ ಮಾಡುವಾಗ ಸ್ಟೆಪ್ಗಳು ಅದಾವ ಅದಕ್ಕೆಲ್ಲ. ಒಂದನೇ ಸ್ಟೆಪ್ ಏನಂದ್ರೆ ನಿಮಗೆ ಒಂದು copyright ಇರಬಾರ್ದು. ಮಾನಿಟೈಸೇಷನ್ ಮಾಡುವಾಗ ಒಂದು copyright ಇರಬಾರ್ದು ಅಂದ್ರೆ ನೀವು ಮಾನಿಟೈಸೇಷನ್ ಅಪ್ಲೈ ಮಾಡೋಕೆ ಒಂದು ಲೆಕ್ಕದಾಗ ಅದಾರೆ ಅಂತ ತಿಳ್ಕೊರಿ. ಎರಡನೇದು ಏನಂದ್ರೆ reuse content ಅನ್ನೋದು ನಿಮ್ಮ ಚಾನಲ್ದಾಗ ಒಂದು ಇರಬಾರ್ದು. reuse content ಅಂದ್ರೆ ಏನಪ್ಪ, ಇದು ಯಾರಿಗೂ ಗೊತ್ತೇ ಇಲ್ಲ. ರಿಯೂಸ್ ತೋರಿಸೋದೇ ಇಲ್ಲ. ನೀವು ಬೇಕಾದಷ್ಟು ಚೆಕ್ ಮಾಡಿದ್ರು ನಿಮ್ಗೆ ತೋರಿಸೋದಿಲ್ಲ. ರಿಯೂಸ್ ಒಳಗೆ ಒಂದು ಏಳೆಂಟು ಥರ ಅದಾವೆ, ಅದಕ್ಕೊಂದು ಸಪ್ರೇಟ್ ವೀಡಿಯೋ ಮಾಡ್ಬೇಕಾಕತಿ. ರಿಯೂಸ್ ಅಂದ್ರೆ ಅದೊಂದು ಬೇರೆ. ಮತ್ತು ಈ ಸದ್ಯ ಹೇಳ್ಬೇಕಂದ್ರೆ ನಿಮಗೆ ಕಾಪಿ ಕ್ಲೈಮ್ಗಳು ಬಂದಿರ್ತಾವೆ, copyright, ಕಾಪಿ ಕ್ಲೈಮ, ಬ್ಲಾಕ. ನಿಮ್ಮ ಚಾನಲ್ಗಳಿಗೆ ಶೀಟಿಗಳು ಕೊಡ್ತಿರ್ತಾರೆ, ಅವು ಏನೂ ಇರಬಾರ್ದಾಕೈತಿ. ಒಂದು ಶೀಟಿ ಇದ್ರೆ ನಡಿತೈತಿ, ಆದ್ರೆ ಅವ್ರು ಟೋಟಲ್ ಐದು ಶೀಟಿ ಇರ್ತಾವೆ, ಹತ್ರ ಒಂದು ಶೀಟಿ ಇದ್ರೆ ನಡಿತೈತಿ. ಹಂಗೆ ಎರಡನೇ ಶೀಟಿ ಇದ್ರೂ ನಡಿತೈತಿ, ಪ್ರಾಬ್ಲಮ್ ಏನು ಇರೋದಿಲ್ಲ. ಆದ್ರೆ ಮೂರನೇ ಶೀಟಿ ಬಂತು ಅಕೌಂಟಿಗೆ ಬ್ಲಾಕ್ ಅಂತ ಕೊಡ್ತಾರೆ. ಆಮ್ಯಾಗ ನಿಮ್ಮ ಚಾನಲ್ ಮಾನಿಟೈಸೂ ಆಗೋದಿಲ್ಲ. ಮಾನಿಟೈಸೇಷನ್ ಮಾಡ್ಬೇಕಂತ ನೀನು ನಿಂತಿದ್ದೆ ಅಂದ್ರೆ ಒಟ್ಟೆ ಇವನ್ನೆಲ್ಲ ಪಾಲಿಸಿ ಭಾಳ ಅದಾವೆ ರೀ. ಅವ್ನು ಹೇಳ್ಬೇಕಾದ್ರೆ ನಿಮಗೆ ತಲೆ ಕೆಟ್ಟು ಹೋಕೈತಿ. ಯೂಟ್ಯೂಬ್ ಚಾನಲ್ ಏನು ಹಂಗೆ ಮಾಡಿ ಬೆಳೆಸೋದಂತ ತಿಳ್ಕೊಂಬಿಟ್ಟೈತಿ ಈಗಿನ ಮಂದಿ. ಆದ್ರೆ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಮಾಡ್ಬೇಕಾದ್ರೆ ಏನಕ್ಕೈತಿ ಅನ್ನೋದು ಗೊತ್ತಿಲ್ಲ. ವೀಡಿಯೋ ಮಾನಿಟೈಸೇಷನಿಗೆ ಬಂದಾಗ ನಿಮ್ಗೆ ಅಪ್ಲೈ ಆಗಲಿಲ್ಲ ಅಂದ್ರೆ ಹೆಂಗೆ ಆಕತಿ ಗೊತ್ತೈತಿ? ಒಂದು ಇದಕ್ಕೆ ಹೋಗಿಬಿಡ್ತಾರೆ ನೀವು ಬೇರೆ ಲೋಕಕ್ಕೆ. ಯಾಕೆ ಮಾನಿಟೈಸೇಷನ್ ಆಗಲಿಲ್ಲಪ್ಪ ಅಂತ ನೀವು ಲೆಕ್ಕ ಹಾಕ್ತೀರಿ. ಅದು ಮಾನಿಟೈಸೇಷನ್ ಆಗ್ಲಿಕ್ಕೆ ನೀವು ಮತ್ತೆ ಅದನ್ನು ಅಕೌಂಟ್ ಬಿಟ್ಟರೆ ಮತ್ತೆ ಬೇರೆದೇ ಬಸ್ತೀರಿ, ಅದು ಹಂಗೆ ಆಕೈತಿ. ಅದಕ್ಕೆ ಹೇಳೋದು ಸ್ಟೆಪ್ ಒನ್ನ ಸ್ಟೆಪ್ ತ್ರೀ ಒಂದು ಮೊದಲು ನೋಡ್ಕೋರಿ ಅಂತೇಳಿ.
ಹಂಗೆ ನಾ ಹೇಳಿದ ಸ್ಟೆಪ್ ಒನ್ ಸ್ಟೆಪ್ ತ್ರೀ ನೀವು ಏನರ ಫಾಲೋ ಮಾಡಿದ್ರೆ ಅಂದ್ರೆ ಮಾನಿಟೈಜನ್ ಆಗೋ ಸಕ್ಸಸ್ ಇರ್ತೈತಿ ನಿಮಗೆ, ಸಕ್ಸಸ್ ಸಿಗ್ಬೋದು ನಿಮಗೆ. ಮಾನಿಟೈಜನ್ ಮೂರು ಸ್ಟೆಪ್ ಕಂಪ್ಲೀಟ್ ಇದ್ರೆ ಸಕ್ಸಸ್ ಸಿಗ್ತೈತಿ. ಮತ್ತು ಇನ್ನೊಂದು ನಾಲ್ಕನೇದು ಒಂದು ಯಾವುದೋ ತಂದು ವೀಡಿಯೋ ನೀವು ಹಾಕಿರಿ ಅಂದ್ರೆ ಅದು ಮಾನಿಟೈಜನ್ ಆಗೋದು. ಇದು ಹೇಳಿ ಕೇಳಿ ನೀವು ಏನು ಪೇಸ್ ತೋರಿಸಿ ವೀಡಿಯೋ ಮಾಡ್ತಾರಲ್ಲ ಅದಕ್ಕೆ ಮಾತ್ರ ಒನ್ ನಂಬರ್ ವ್ಯಾಲ್ಯೂ ಐತಿ ಯೂಟ್ಯೂಬ್ ಕಡೆಯಿಂದ ಮಾನಿಟೈಜನಿಗೆ. ಪೇಸ್ ತೋರಿಸಿ ಏನು ನೀವು ವೀಡಿಯೋ ಮಾಡ್ತಾರಲ್ಲ ಅದಕ್ಕೆ ಒನ್ ನಂಬರ್ ವ್ಯಾಲ್ಯೂ ಐತಿ ನೋಡಿ ಯೂಟ್ಯೂಬ್ದಾಗ. ಇದನ್ನು ಯಾರೂ ಹೇಳೋದಿಲ್ಲ ನಿಮಗೆ. ನೀವೇನು ಮಾಡ್ತೀರಿ, ಫೋಟೋಗಳು ಒಗಿತೀರಿ, ಅವನವ್ನ ವೀಡಿಯೋ ಹಾಕ್ತೀರಿ, ಮಾನಿಟೈಜನ್ ಏ ಬೈನ್ ತಗಪ್ಪ ಸನ್ಯಾಕ ಅಂತೇಳಿ ಫುಲ್ ಖುಷಿ ಇರ್ತಾರೆ. ಹಿಂದಗಡೆ ಕಳಿಸ್ತಾರೆ ನೋಡೋರು ಒಂದು ಏನಾರು ರಿಪೋರ್ಟ್, ಮಾನಿಟೈಜನ್ ಆಗೋದಿಲ್ಲಪ್ಪ ನಿಮ್ದು ಅಂತೇಳಿ. ಆಟೋಟಿಗೆ ನೀವು ಇದೇನಾತಪ್ಪ ನನ್ನ ಚಾನಲ ಅಂತಾರೆ, ಮುಗಿಯತ್ತು. ಮತ್ತೊಂದು ನಾಲ್ಕು ಚಾನಲ್ ತೆಗಿಯೋದೈತಿ, ಆಟೋಟಿಗೆ ಇದನ್ನು ಮಾಡೋದೈತಿ, ಮುಗೀತು. ಮತ್ತು ಅದ ಹಾಡ ಅದ ರಾಗ. ಅದಕ್ಕೆ ಹೇಳೋದು ನಿಮಗೆ, ಮಾನಿಟೈಜನ್ ಮಾಡುವಾಗ ಪಾಲಿಸಿಗಳು ಭಾಳ ಇರ್ತಾವೆ. ನಾ ಮೊದಲು ಹೇಳಿಲ್ಲ ಹಂಗೆ ಪಾಲಿಸಿ ಭಾಳ ಅದಾವೆ ರೀ. ಈ ಸಲ ಅವ್ರು ಮತ್ತೆ ನಿನ್ನೆಲ್ಲ ಮೊನ್ನೆ ಒಂದು ಪಾಲಿಸಿ ಕೊಟ್ಟಾರ, ನೀವು ಯಾರ್ದೋ ವೀಡಿಯೋ ಅಪ್ಲೋಡ್ ಮಾಡ್ದಂಗೆ. ಅದಕ್ಕೆ ನೀವು ವೀಡಿಯೋ ಅಪ್ಲೋಡ್ ಮಾಡಿರಂದ್ರೆ ಅದ್ರ ಮ್ಯಾಗ ನಾವು ಇದನ್ನು ತೊಗೋತೇವೆ, ಆ್ಯಕ್ಷನ್ ತೊಗೋತೇವೆ. ಅಂದ್ರೆ ಆ ವಿಡಿಯೋ ಬ್ಲಾಕ್, ನೀವು ಯಾವುದೋ ಒಂದು ವಿಡಿಯೋ ಯೂಸ್ ಮಾಡಿದಿರ ಅಂದ್ರೆ ಆ ವಿಡಿಯೋ ಬ್ಲಾಕ್ ಮಾಡೋರು ಅವ್ರು. ಅಂದ್ರೆ ಪಾಲಿಸಿ ಅವ್ರು ಭಾಳ ತೆಗ್ದಾರೆ. ಯಾಕಂದ್ರೆ ಎಲ್ಲರೂ ಯೂಟ್ಯೂಬರ್ ಆಗ್ಬೇಕಂದ್ರೆ ಕೆಲಸ ಆಗೋದಿಲ್ಲ. ಯೂಟ್ಯೂಬರ್ ಆಗ್ಬೇಕಂದ್ರೆ ಮುಕುಳೆ ಜಿಗಟ್ ಅಂತಾರಲ್ಲ, ಹಂಗೆ ಆಗಿಬಿಟ್ಟೈತೆ ನೋಡ್ರಿ ಈಗಿನ ಮಂದಿಗೆ. ಯೂಟ್ಯೂಬರ್ ಏನು ಬಿಡು, ಅವ್ನು ಒಂದು ಹತ್ತು ವಿಡಿಯೋ ಹಾಕಿ ಮಾನಿಟೈಜನ್ ಬರ್ತೈತೆ ಅಂತ ತಿಳ್ಕೊಂಬಿಟ್ಟಾರು. ಒಂದೊಂದು ವಿಡಿಯೋನು ಓಡ್ಬೇಕಾದ್ರೆ ಹೆಂಗೆ ಆಗ್ತಿರ್ತೈತೆ ಗೊತ್ತೈತಿ. ಈ ಸದ್ಯ ನಾನು ವಿಡಿಯೋ ಹಾಕಿದಾಗ ಒಂದೊಂದು ಯೂಸ್ ಬರಲಿಲ್ಲ ಅಂದ್ರೆ ಯಾಕೋ ಓಡುವತ್ಲ ಅಂತ ನನಗೆ ಇದಾಗ್ತಿರ್ತೈತಿ. ಆದರೂ ಕೂಡ ಟಿಪ್ಸ್ಗಳು ಹೇಳಬೇಕಲ್ರಿ. ನಮ್ಮ ಚಾನಲ್ ಅದ ಕ್ಯಾಟಗಿರಿ ಮಾಡಿದವು, ಕ್ಯಾಟಗಿರಿ ಸೆಲೆಕ್ಟ್ ಆಕೈತಿ. ಮತ್ತು ನೀವು ಮಾನಿಟೈಜನ್ ಮಾಡುವಾಗ ಇದು ಒಂದು ಐದನೇ step, step one, step two, step three, step five. Step five ಏನು ಗೊತ್ತೈತಿ, ಮಾನಿಟೈಜನ್ ಕ್ಯಾಟಗಿರಿ ಸೆಲೆಕ್ಟ್ ಮಾಡ್ಕೋಬೇಕಾಕೈತಿ. ಅದು ಒಂದಿಟ್ಟು ಲಪಡ ಇತ್ತಂದ್ರೆ ಅದಕ್ಕೂ ಮಾನಿಟೈಜನ್ ಆಗೋದಿಲ್ಲ. ಏನು ಹೇಳತಾನೋ ಮರೆ ಇಷ್ಟೆಲ್ಲ ಬೇಕು ಇದಕ್ಕೆ ಅನ್ಬ್ಯಾಡ್ರಿ. ಐದನೇದ್ರ ಐತ್ಲಾ, ನೀವು ಕ್ಯಾಟಗಿರಿ ನಿಮ್ಮ ಚಾನಲ್ ಕ್ಯಾಟಗಿರಿನ ಸರಿ ಇಲ್ಲ ಅಂದ್ರೆ ಮಾನಿಟೈಜನ್ ಆಗೋದಿಲ್ಲ. ಕ್ಯಾಟಗಿರಿ ಸೆಲೆಕ್ಟ್ ಚಲೋ ತಮಗೆ ಮಾಡ್ಕೊಂಡಿರಿ. ನಿಮ್ಮ ನೀ ಅದನ್ನು ಮಾಡ್ತೀಪ, ಈಗ ಕುಕ್ಕಿಂಗ್ ಚಾನಲ್ ಐತಿಲೋ ಅದಕ್ಕೊಂದು ಕ್ಯಾರೆ ಅದಾವ ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರ್ ಸೆಲೆಕ್ಟ್ ಮಾಡ್ಕೊ. ಈಗ ಎಲ್ಲರಿಗೂ ಶಿಕ್ಷಣ ಕೊಡತ್ತಿ, ಶಿಕ್ಷಣ ಒಳಗೆ ಒಂದು ನಾನಾ ಥರ ಬರ್ತಾವೆ. ಅಂದ್ರೆ ಏನ ಯೂಟ್ಯೂಬ್ ಟಿಪ್ಸ್ಗಳು ಹೇಳ್ಬೋದು. ಮತ್ತು ಯಾರಿಗ ನೀ ಟೀಚಿಂಗ್ ಅಂದ್ರೆ ಸರ್ಗಳು ಹೇಳ್ತಿರ್ತಾರಲ್ಲ, ಈಗ ಸಿ ಸಾಲಿ ಬಗ್ಗೆ ಏನಾರ ಕ್ವಶನ್ಗಳು ಹೇಳ್ಬೋದು. ಒಂದು ಎತ್ರದೋ ಬಗ್ಗೆ ನೀ ಮಂದಿಗೆ ತಿಳಿಸ್ಬೋದು ಶಿಕ್ಷಣ ಒಳಗೆ, ಅಂದ್ರೆ ಎಜುಕೇಷನ್ ಇದು ಕ್ಯಾಟಗಿರಿ ಒಳಗೆ. ಹಂಗೆ ನೀ ಮತ್ತು ಟೆಕ್ನಿಕಲ್ಲ ಮತ್ತು ಇಶ್ಯೂಸ್ ಅದಾವಲ್ಲ ಇದ್ರೊಳಗೆ, ಅಂದ್ರೆ ಸೈನ್ಸ್ ಆ್ಯಂಡ್ ಟೆಕ್ನಿ ಟೆಕ್ನಾಲಜಿ ಐತ್ಲ, ಅದ್ರೊಳಗೂ ಕೂಡ ಯೂಟ್ಯೂಬ್ ಬಗ್ಗೆನೂ ಹೇಳ್ಬೋದು. ಮತ್ತು ನೀ ಹಿಂಗೆ ಏನಾರ ಒಂದು ಇಂಜಿನಿಯರ್ ಅದಿ ಅಂದ್ರೆ ಅದ್ರೊಳಗೆ ಅದನ್ನು ಹೇಳ್ಬೋದು. ಇಷ್ಟು ಪಾಲಿಸಿ. ಆ ಪಾಲಿಸಿ ನೀವಂತ್ರಿ ಫಾಲೋ ಮಾಡ್ತಿರಲ್ಲ ನನಗೆ ಗೊತ್ತಿಲ್ಲ. ಆ ಪಾಲಿಸಿ ಫಾಲೋ ಮಾಡ್ಲಿಕ್ಕೆ ಮಾನಿಟೈಜನ್ ಆಗೋದೇ ಇಲ್ಲ, ಒನ್ ನಂಬರ್ ಆಗೋದಿಲ್ಲ ಮಾತ್ರ. ಮಾನಿಟೈಜನ್ ಆಗ್ಬೇಕಂದ್ರೆ ನೀವು ಕಣ್ಣೀರು ಕಪಾಳಿಗೆ ಬರ್ತಾವಂತಾರಲ್ಲ, ಹಂಗೆ ಆಕೈತಿ ನೋಡ್ರಿ. ಮಾನಿಟೈಜೇನ್ ಅಪ್ಲೈ ಮಾಡಬೇಕಾದ್ರೆ ನಿಮಗೆ ಮುಕ್ಕುಳ್ಯಾಗ ನೀರು ಇಳಿತಾವು, ಅದು ಮಾತ್ರ ಕರೆ ಐತಿ. ಎಳ್ಸಿ ಮೈಗೆ ಹಿಂಗೆ ಯಾಕೆ ಇಳಿದಾನಂತ ನಾನು ಬೇಯಾಕೆ ಹೋಗ್ಬೇಡ್ರಿ. ನಾವು ಮಾನಿಟೈಜೇನ್ ಮಾಡುವಾಗೆಲ್ಲ ಮಕ ಎಲ್ಲ ಹತ್ತತ್ತು ಬಂದವು. ಎಷ್ಟು ಸರ್ತಿ ಹೇಳೋದು ನಮ್ಮ ಕ ಉತ್ತರ ಕರ್ನಾಟಕ ಯೂಟ್ಯೂಬರಿಗೆ, ನನ್ನ ವಿಡಿಯೋಗಳು ನೋಡ್ರಿ ಒಂದು ನೀಟ ಅವಕ್ಕೆ ನೋಡ್ರಿ, ಟಿಪ್ಸ್ ಅದಾವ ಹತ್ರ ಒಂದೊಂದು ನಿಮಗೆ. ಯಾ ಅಡ್ಸಿ ಮಗು ಹೇಳೋದಿಲ್ಲ ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತಾರೆ ನಿಮ್ಗೆ ಯೂಟ್ಯೂಬ್ದಾಗ ಬೆಳೀರಿ ಬೆಳೀರಿ ಅಂತೇಳಿ. ಆದ್ರೆ ನಾ ಟಿಪ್ಸ್ಗಳು ಅದಾವ, ಹೋಗಿ ನನ್ನ ವಿಡಿಯೋಗಳು ನೋಡ್ಕೋರಿ, ನನ್ನ ವಿಡಿಯೋಗಳು ನೋಡ್ಕೋರಿ. ಆದ್ರೆ ನಿಮಗೆ ಹಿಂಗೆ ಲೈವ್ ಪ್ರೂಫ್ ತೋರಿಸೋದಿಲ್ಲ, ಯಾಕಂದ್ರೆ ಲಪಡ ಆಕೈತೆ, ಅದಕ್ಕೆ ತೋರಿಸೋದಿಲ್ಲ. ನೀವು ನಮ್ಮನ್ನು ಹೆಂಗಾರ ಮಾಡಿ ಕನೆಕ್ಟ್ ಮಾಡಿರಿ ಅಂದ್ರೆ ನಾವು ನಿಮಗೆ ಹೆಂಗೆ ಮಾಡೋದಪ್ಪ ಅಂತ ಹೇಳಿ ಕೊಡ್ತೇವೆ. ನಮಗೆ ವಿಡಿಯೋಗಳ ಮೇಲೆ ತಿಳ್ಕೊಬೇಕು ನೀವು, ಹಾಂ ಹಿಂಗೆ ಹಾಕಿರಕತ್ತಪ್ಪ ಅಂತ. ನೀವು ಮಾನಿಟೈಜೇನ್ ಅಪ್ಲೈ ಮಾಡುವಾಗ ಮತ್ತು ಇವೆಲ್ಲ ಬಂದು ಅಂದ್ರೆ ಆಮ್ಯಾಗ ನೀವು ಮೆಸೇಜ್ ಹಾಕ್ತೀರಿ, ಕೆಲಸ ಆಗೋದಿಲ್ಲ ಅದು. ಅದಕ್ಕೆ ಹೇಳತನು, ನೀವು ಮಾನಿಟೈಜೇನ್ ಮಾಡುವಾಗ ಟಿಪ್ಸುಗಳ್ನ ಲೆಕ್ಕ ಇಟ್ಕೋರಿ. ಒಂದನೇ ಕಡೆ ಏನಿಲ್ಲ, ಯೂಸ್ ಕಂಟೆಂಟ ಮತ್ತು copyright ಕಾಪಿ ಕ್ಲೇಮ ಎರಡನೇ ಆಪ್ಷನ, ಮೂರನೇ ಆಪ್ಷನ್ ಏನೈತಿ ಕ್ಯಾಟಗಿರಿ ಸೆಲೆಕ್ಟ್ ಆಗ್ಬೇಕು, ಐದನೇ ಆಪ್ಷನ್ದಾಗು ಮತ್ತು ಭಾಳ ಅದಾವೆ ರೀ, ನಾನಾ ಥರ ಐತೆ ಅವನು. ನೀವು ಮಾನಿಟೈಜೇನ್ ಅಪ್ಲೈ ಮಾಡ್ಬೇಕಾದ್ರೆ ತಲೆ ಕೆಟ್ಟ ಹೋಕ್ಕೈತಿ ನಿಮ್ಮದು. ಹೇಳ್ತಾನೆ ಈಗ ಮಾನಿಟೈಜೇನ್ ಅಪ್ಲೈ ಮಾಡಿರಿ ಒಟ್ಟ ನೋಡ್ರಿ. ಮಾನಿಟೈಜೇನ್ ಅಪ್ಲೈ ಮಾಡ್ಬೇಕಾದ್ರೆ ನೀವು ಒಟ್ಟ ಒಟ್ಟು ಎಲ್ಲ ಚೆಕ್ ಮಾಡ್ಕೊರಿ ಒಂದು ಗಜ್ಜು, ನನ್ನ ಕ್ಯಾಟಗಿರಿ ಸೆಲೆಕ್ಟ್ ಐತಿಲ್ಲೋ, ಯಾವ್ದಾರ ಒಂದು ವಿಡಿಯೋ ತಂದು ಹೊಳ್ಳಿ ರಿಪೀಟ್ ಮಾಡಿದಾನೋ ಇಲ್ಲೋ, ಮತ್ತು ಎಲ್ಲಾರ ಇನ್ನೊಂದು ಟ್ಯಾಗ್ ಬರ್ದಿದ್ದು ತಂದು ಇದ್ರಾಗ ಟ್ಯಾಗ್ ಹಾಕಿದಾನಲ್ಲೋ, ಇಲ್ಲಿ ಟೈಟಲ್ ಬರ್ದಿರ್ತಾರಲ್ಲ ಅದನ್ನು ಡಿಸ್ಕ್ರಿಪ್ಷನ್ದಾಗ ಹಾಕಿದಾನಂದ್ರೆ ಅದಕ್ಕೂ reuse content ಆಗೋದಿರ್ತೈತಿ. ಇದಕ್ಕೆಲ್ಲ reuse content ಒಂದು ಟಾಪಿಕ್ ಬೇರೆ ಮಾಡ್ಬೇಕಾಕತಿ. reuse content ಅಂದ್ರೆ ಏನಂತೇಳಿ ಅದಕ್ಕೋಸ್ಕರನ ರಗಡ್ ಮಂದಿ ಯೂಟ್ಯೂಬರ್ಗಳು ಕೂಡ ಒಂದೊಂದು ವೀಡಿಯೋಗಳು ಮಾಡಿದಾರು. ಇಷ್ಟು ಎಂಟು ನಿಮಿಷನ ಒಂದು ವಿಡಿಯೋ ಮಾಡ್ಬೇಕಂದ್ರೆ ಮುಕುಳಿ ಹೇರ್ತಿರ್ತೈತಿ ನಮ್ಮದು. ಆದ್ರೂ ಕೂಡ ಮಾಡ್ಬೇಕಲ್ರಿ, ನಮ್ಮ ಯೂಟ್ಯೂಬರ್ ಉತ್ತರ ಕರ್ನಾಟಕ ಮಂದಿಗೆ ತಿಳಿಸ್ಬೇಕಲ್ರಿ ನಾವು ಹಿಂಗೈತಪ್ಪ ಯೂಟ್ಯೂಬ್ದಾಗ ಅಂತ. ಒಟ್ಟು ನೋಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮಗೆ ಏನೋ ಟಿಪ್ಸ್ ಬೇಕಾದ್ರೂ ನಾವು ವೀಡಿಯೋಗಳು ಹಿಂದೆ ಒಂದೊಂದು ಮಾಡಿರ್ತಾನೆ, ಬ್ಯಾನರ್ ಚೇಂಜ್ ಹಾಕಿರ್ತವೆ ಅದೇನಿಲ್ಲ, ಮತ್ತು ಬ್ಯಾನರ್ಗಳು ಇದ್ದಕ್ಕಿದ್ದಂಗೆ ಹಾಕಿರೂ ಅದಕ್ಕೂ ಲಪಡ. ಹೀಗೆಲ್ಲ ಐತೆ ನೋಡ್ರಿ. ಒಂದು ಬ್ಯಾನರ್ ರೆಡಿ ಮಾಡ್ಬೇಕಂದ್ರೂ ನೀವು ಭಾಳ ಕೆಟ್ಟ ಇದು ಬೇಕು. ಅದಕ್ಕೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮಾನಿಟೈಸನ್ ನಿಮಗೆ ಹೆಂಗೆ ಮಾಡೋದು ಅಂತೇಳಿ ನೆಕ್ಸ್ಟ್ ಒಂದು ವೀಡಿಯೋದಾಗ ತೋರಿಸ್ತಾನು. ಮಾನಿಟೈಸನ್ಗೆ ಹೆಂಗೆ ಅಪ್ಲೈ ಮಾಡ್ತಾರೋ, ಆ್ಯಡ್ಸೆನ್ಸ್ ಅಕೌಂಟ್ ಹೆಂಗೆ ಮಾಡ್ತಾರೋ ಅಂತ ಎಲ್ಲ ತೋರಿಸ್ತಾನು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿ ತನಕ ನಿಮಗೆ ನಂದು ಏನೋ ಒಂದು ಟಾಪಿಕ್ ಇಷ್ಟ ಆದರೂ ಎಲ್ಲರಿಗೂ ಹಂಗೆ ಒಂದು ಇದನ್ನು ಮಾಡಿರಿ.